ಹೇಳ್ತಾ ಇದ್ದಾರೆ ಸಂತ್ರಸ್ತರು ಹಲವಾರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವ ಸಂತ್ರಸ್ತನು ಇದುವರೆಗೆ ವಾಲಂಟ್ರಿಯಾಗಿ ಬಂದು ಕಂಪ್ಲೇಂಟ್ಗಳನ್ನ ಲಾಡ್ಜ್ ಮಾಡಿಲ್ಲ. ಕಾಂಗ್ರೆಸ್ ಏಜೆಂಟ್ಗಳು ಹಲವಾರು ಸಂತ್ರಸ್ತೆಯ ಹೆಸರಿನಲ್ಲಿ ಅವ್ರಿಗೆ ಆಮಿಷಗಳನ್ನ ತೋರಿಸಿ, ಆಸೆಗಳನ್ನ ತೋರಿಸಿ ಅವ್ರಿಗೆ ಅವ್ರಿಗೆ ಬೇಕಾದ ಹೇಳಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಸಹ ಇವತ್ತು ನಮ್ಮ ಗಮನದಲ್ಲಿದೆ. ಇದರಿಂದ ನ್ಯಾಯ ಸಿಗುತ್ತಾ? ನಾಳೆ ಅವ್ರು ಬಂದು ಇದನ್ನು ಹೊರಗಡೆ ಹೇಳಕ್ಕಿಲ್ಲ ಅಂತ ಇವ್ರಿಗೆ ಗ್ಯಾರಂಟಿ ಇದೆಯಾ? ಇದು ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ. ಎಸ್ ಐ ಟಿ ಅಂತಕ್ಕಂಥದ್ದು, ಎಸ್ ಐ ಟಿ ಅಂದರೆ ಏನು, ಅಬ್ರಿವೇಷನ್ ಎಕ್ಸ್ಪೆನ್ಷನ್ ಏನು ಅಂತಕ್ಕಂಥ ಈಗಾಗಲೇ ಕೊಟ್ಟಿದೆ. ಅದೇ ಹೊರತು ಎಸ್ ಐ ಟಿ ಅಂತಕ್ಕಂಥದ್ರಿಂದ ಯಾವುದೇ ಕಾರಣಕ್ಕೂ ನ್ಯಾಯ ಬರೋದಿಲ್ಲ. ಇವರು ಸುಳ್ಳು ಕೇಸ್ಗಳನ್ನ ಹಾಕ್ಕೊಂಡು ಆದಷ್ಟು ದಿವಸ ದೇವರಾಜೇಗೌಡನ್ನ ಅವ್ರ ಕಸ್ಟಡಿಯಲ್ಲಿ ಇಟ್ಕೊಳ್ಳೋದಕ್ಕೆ, ಅವನ ಆಚೆ ಬಂದು ಏನೇನು ಬಿಡುಗಡೆ ಮಾಡ್ತಾನೋ, ಏನೇನು ಇರ್ಸ್ಮುರ್ಸಾಯ್ತದೋ, ಏನೇನು ಆಗ್ತದೋ ಅನ್ನೋ ಭಯದಿಂದ ಇದೆಲ್ಲವನ್ನ ಮಾಡ್ತಾಯಿದ್ದಾರೆ. ಅವನೇ ಕದ್ದೋಗಿದ್ನಾ? ಯಾವ ಓಡೋಗಿದ್ನಾ? ಅವನೆಲ್ಲರಿಗೂ ಎಲ್ಲರಿಗೂ ಸಿಗ್ತಾ ಇದೆ ತಾನೆ, ಹಾದಿ ಬೀದಿಲೆಲ್ಲ ಸಿಗ್ತಾ ಇದೆ ತಾನೆ. ಹಾ, ಅದನ್ನ ಯಾವುದೋ ಇಲ್ಲ ಸುಳ್ಳು ಕೇಸ್ಗಳನ್ನ ಹಾಕೊಂಡು ಇವತ್ತೆಲ್ಲ ಮಾಡಿದ್ದಾರೆ ಅಂದಕ್ಕೆ ಅದು ಬರ್ತಾ ಸತ್ಯ ಬರಲಿ, ಈಚೆ ಬರಲಿ, ಅದನ್ನು ಅದನ್ನು ಸೇರಿಸೇ ಕೊಡ್ಲಿ, ಅದಕ್ಕೇನಂತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.